ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ತುಲಾ ರಾಶಿಯ ಮೇ ತಿಂಗಳಿನ ಒಂದು ಶುಭ ಫಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೀವನದಲ್ಲಿ ಸಮತೋಲನವಾಗಿ ನಡೆದುಕೊಳ್ಳುವಂತಹ ಈ ರಾಶಿಯು ಸಮಾಜದಲ್ಲಿ ಸಮತೋಲನವಾಗಿ ಎಲ್ಲವೂ ಇರಬೇಕೆಂದು ಬಯಸಿ ಸಮಾಜದಲ್ಲಿ ಹೋರಾಟ ಮಾಡಿ ತನ್ನ ಕೆಲಸವನ್ನು ಸ್ವತಃ ಮಾಡಿಕೊಂಡು ಸಮತೋಲನವಾಗಿ ನಡೆದುಕೊಳ್ಳುವಂಥ ಈ ರಾಶಿಯವರು ಮೇ ತಿಂಗಳಿನಲ್ಲಿ ಹೆಚ್ಚು ಲಾಭದಾಯಕವಾಗಿ ಇರುತ್ತಾರೆ. ತುಲಾರಾಶಿಯ ಅಧಿಪತಿ ಶುಕ್ರನು ಉಚ್ಚ ಸ್ಥಾನವನ್ನು ಪಡೆದುಕೊಂಡು ರಾಶಿಯ ಅಧಿಪತಿ ರಾಜಗೌರವದೊಂದಿಗೆ ತನ್ನ ರಾಶಿಯವರನ್ನು ನೋಡಿಕೊಳ್ಳುತ್ತಿದ್ದಾನೆ. ರಾಶಿಯಲ್ಲಿ ಶನಿ ಹಾಗೂ ರಾಹುವಿನ ಸಂಬಂಧ ಇರುವ ಕಾರಣ ಸಾಲ ಹಾಗೂ ಸಂಬಂಧದಲ್ಲಿ ಬಿರುಕು ಬಿಡುವಂತಹ ಒಂದು ವೇಳೆಯಾಗಿರುತ್ತದೆ. ತುಲಾರಾಶಿಯ ಎರಡನೇ ಸ್ಥಾನದಲ್ಲಿ ಚಂದ್ರನು ಇರುವ ಕಾರಣ ಮನಸ್ಸಿಗೆ ಸಂತೋಷವನ್ನು ತರಲಿದೆ. ತುಲಾರಾಶಿಯ ಮೂರನೇ ಸ್ಥಾನದಲ್ಲಿ ಅಧಿಪತಿಯು ಒಂಬತ್ತನೆಯ ಸ್ಥಾನವನ್ನು ಹೊಂದಿರುವ ಕಾರಣ ಹೊಸ ಕೆಲಸಗಳು ಹಾಗೂ ಸರ್ಕಾರದಿಂದ ಅಧಿಕ ಲಾಭವನ್ನು ಕೊಡಲಿದೆ. ತುಲಾರಾಶಿಯ ಏಳನೇ ಸ್ಥಾನದಲ್ಲಿ ಬುಧ ಮತ್ತು ಸೂರ್ಯನು ಇರುವ ಕಾರಣ ತಂದೆ ಮತ್ತು ಮಾವನ ಸಹಾಯದಿಂದ ಕಂಕಣ ಭಾಗ್ಯ ಕೂಡಿ ಬರಲಿದೆ. ತುಲಾರಾಶಿಗೆ 10ನೇ ಸ್ಥಾನದಲ್ಲಿ ಕುಜನು ಇರುವ ಕಾರಣ ವರ್ಗಾವಣೆ ಹಾಗೂ ಪ್ರಮೋಷನ್ ಸಿಗುವಂತಹ ವೇಳೆಗಳಾಗಿರುತ್ತದೆ. ಈ ತುಲಾರಾಶಿಗೆ ಪರಿಹಾರ ಅಂತ ಬಂದಾಗ ಶುಕ್ರವಾರ ರಾಹುವಿನ ಒಂದು ಕಾಲದಲ್ಲಿ ಲಕ್ಷ್ಮೀ ದೇವಿಗೆ ದೀಪ ಹಚ್ಚುವುದು ಉತ್ತಮವಾದಂತಹ ಒಂದು ಪರಿಹಾರವಾಗಿರುತ್ತದೆ. ಅದೃಷ್ಟವಾದ ದಿನ ಶುಕ್ರವಾರ ಹಾಗೂ ಸೋಮವಾರ. ಅದೃಷ್ಟವಾದ ಸಂಖ್ಯೆ 5, ಅದೃಷ್ಟವಾದ ಬಣ್ಣ ಪುದೀನ ಬಣ್ಣ ಹಾಗೂ ನೇರಳೆ ಬಣ್ಣವಾಗಿರುತ್ತದೆ. ಮುಂದಿನ ಸಂಚಿಕೆಯಲ್ಲಿ ವೃಶ್ಚಿಕ ರಾಶಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.